ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಭರ್ಜರಿ ಜಯಭೇರಿ ಕತ್ತಿ ಬಣಕ್ಕೆ. ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಎಬಿ ಪಾಟೀಲ್ ಕೊಟ್ಟ ತಿರುಗೇಟಿಗೆ ಜೊಲ್ಲೆ ಬಣಕ್ಕೆ ಸೋಲು. ಕತ್ತಿ ಬಣ ಕೈಹಿಡಿದ ಮತದಾರ ಪ್ರಭುಗಳು ಸತೀಶ್ ಜಾರಕಿಹೊಳಿ ಸಹೋದರರಿಗೆ ಹಿನ್ನಡೆ. ಕೊನೆಗೂ ಕತ್ತಿ ಕುಟುಂಬದ ಬೆನ್ ಹಿಂದೆ ನಿಂತ ಮತದಾರ ಪ್ರಭುಗಳು. ಜೊಲ್ಲೆ ಪ್ಯಾನೆಲ್ಗೆ ಮುಖಭಂಗ. ಹದಿನೈದಕ್ಕೆ ಹದಿನೈದು ಗೆದ್ದು ಬೀಗಿದ ಕತ್ತಿಬಣ, ಹೊಸ ಇತಿಹಾಸ ಸೃಷ್ಟಿಸಿದ ಕತ್ತಿಬನ. ಫಲಿತಾಂಶ ಹೊರಬಿದ್ದ ಬೆನ್ನಲ್ಲಿ ಕತ್ತಿಬಣ್ಣದಲ್ಲಿ ಭಾರೀ ಸಂಭ್ರಮದ ಆಚರಣೆ. ಸಹಕಾರಿ ಯುದ್ಧದಲ್ಲಿ ಕತ್ತಿಬನಕ್ಕೆ ಭಾರೀ ಜಯಭೇರಿ, ಭಾರೀ ಗೆಲುವು ಸಾಧಿಸಿದ ಕತ್ತಿಬನ. ಫಲಿತಾಂಶ ಅನ್ನೋದು ಬಹಳ ಗೊಂದಲಮಯವಾಗಿತ್ತು. ಕೊನೆಗೂ ಫಲಿತಾಂಶಕ್ಕೆ ತೆರೆ ಬಿದ್ದಿದೆ. ಫಿಫ್ಟಿ ಫಿಫ್ಟಿ ಫಲಿತಾಂಶ ಹೊರಬೀಳುವ ಸಾಧ್ಯತೆಯನ್ನು ಹುಸಿಗೊಳಿಸಿದ ಮತದಾರ ಪ್ರಭುಗಳು. ಶೂನ್ಯ ಸಂಪಾದನೆಯಲ್ಲಿ ಜಾರಕಿಹೊಳಿ ಬಣ ಹುಕ್ಕೇರಿ ಸಹಕಾರಿ ವಿದ್ಯುತ್ ಚುನಾವಣೆಯ ಅಸ್ತಿತ್ವ ಕಳೆದುಕೊಂಡ ಸಾಹುಕಾರ ಬಣ. ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ನಿಖಿಲ್ ಕತ್ತಿ ಸುದ್ದಿಗೋಷ್ಠಿ.
ಹಿಂದ್ ಲೈಟ್
ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲುವುಗಳ ವಿಚಾರ ಮಾಡಿದ್ರು. ಇನ್ನು ಮುಂದಿನ ಬಾರಿ ನಾನ ನಿಪ್ಪಾಣಿ ಹೋಗಿ ನೋಡ್ತೇನೆ.
ಈಗ ಅಣ್ಣ ಒಂಜರ ನೀಲ ನಮಗೆ ಸಿಗತ್ತೆ ಕರೆಕ್ಟಾಗಿ.
ಈಗಾಗಲೇ
ನನ್ನ ಕ್ಯಾಮ್ರಾ
ಇವತ್ತಿನ ದಿವಸ ಅಲ್ಲ, ಈ ತಾಲೂಕಿನ ಸ್ವಾಭಿಮಾನಿ ಹತ್ಯೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡ್ಬೇಕು.
ಲೋಗೋ ನಂದು ಇಲ್ಲಿ ಕೆಳಗೈತ್ರಿ ಲೋಗೋ.
ಈ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗಲಿ.
ಈ ಕಡೆ ಈ ಕಡೆ ಬರೋಣ ಅಣ್ಣ, ಸ್ವಲ್ಪ ಬಿಡ್ರಿ ಅವ್ರಿಗೆ ಆಟ. ಓ ಅಣ್ಣ, ಸ್ವಲ್ಪ ಸೈಡ್ ಆಗಿ, ಒಂದ್ ಸ್ವಲ್ಪ ಸೈಡ್ ಆಗಿ ಬನ್ನಿ.
ವರದಿ ರಮೇಶ್ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ಹುಕ್ಕೇರಿ.